ಸಂವಿಧಾನ ದಿನಾಚರಣೆ ಅಂಗವಾಗಿ ಇಂದು ಚಿಕ್ಕಬಳ್ಳಾಪುರದ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ನಗರದ ಜೈಭೀಮ್ ಹಾಸ್ಟೆಲ್ ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಫೌಂಡೇಶನ್ನ ರಾಜ್ಯಾಧ್ಯಕ್ಷ ನಂದಿ ಎಂಎಂ ಬಾಷಾ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಭಾರತೀಯ ಸಂವಿಧಾನವು ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಸಮಾನತೆಯ ಮೌಲ್ಯಗಳನ್ನು ಹೊಂದಿರುವ ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ನಾಗರಿಕನ ಗೌರವ, ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯಕ್ಕಾಗಿ ಈ ಸಂವಿಧಾನವನ್ನು ರೂಪಿಸಿದ್ದಾರೆ. ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಹಕ್ಕು ಹಾಗೂ ಅವಕಾಶ ನೀಡಿರುವುದು ಈ ಸಂವಿಧಾನದ ವಿಶೇಷತೆ. ಜನರಿಂದ ಆಯ್ಕೆಯಾಗುವ ಹಕ್ಕು, ಮತದಾನದ ಶಕ್ತಿ, ಇದೆಲ್ಲವೂ ಸಂವಿಧಾನದ ಕೊಡುಗೆ. ಸಂವಿಧಾನ ಯಾವೊಬ್ಬ ಜಾತಿ ಅಥವಾ ವರ್ಗಕ್ಕೆ ಸೀಮಿತವಲ್ಲ. ಇದು ಶ್ರೀಮಂತರಿಂದ ಹಿಡಿದು ಬಡವರವರೆಗೆ ಪ್ರತಿಯೊಬ್ಬರಿಗೂ ಸಮಾನ ಅವಕಾಶ ಕಲ್ಪಿಸಿದೆ. ಅಂಬೇಡ್ಕರ್ ಅವರು ಕಲ್ಪಿಸಿದ ಸರ್ವರಿಗೂ ಸಮಾನ ಹಕ್ಕು, ಸರ್ವರಿಗೂ ಸಮಾನ ಬಾಳು ಎಂಬ ಆದರ್ಶಗಳನ್ನು ನಾವು ಆಚರಣೆಯಲ್ಲಿ ಅಳವಡಿಸಿಕೊಳ್ಳಬೇಕು. ದೇಶದ ಆಡಳಿತದಿಂದ ಹಿಡಿದು ಪ್ರತಿ ಸಾಮಾನ್ಯ ನಾಗರಿಕರ ಜೀವನದವರೆಗೂ ಸಂವಿಧಾನವು ಎಲ್ಲರ ಹಕ್ಕು, ಜವಾಬ್ದಾರಿಗಳನ್ನು ಸ್ಪಷ್ಟವಾಗಿ ನಿರ್ಧರಿಸಿದೆ. ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಅವಕಾಶಗಳನ್ನು ಒದಗಿಸುವುದು ಸರ್ಕಾರಗಳ ಮುಖ್ಯ ಜವಾಬ್ದಾರಿ ಎಂದರು. News bureau, Chikkaballapur.
ಸಂವಿಧಾನವನ್ನು ಜಾರಿ ಮಾಡಿದ ದಿನ, ಅಂದರೆ ಸಂವಿಧಾನದ ಸಮರ್ಪಣೆಯ ದಿನ. 1949 ನವೆಂಬರ್ 26ರಂದು ನಮ್ಮ ದೇಶದ ಸಂವಿಧಾನವನ್ನು ನಮ್ಮ ದೇಶದ ಸಂಸತ್ನಲ್ಲಿ ಸಮರ್ಪಣೆ ಮಾಡಿದ ದಿನ. ಹಾಗಾಗಿ ನಾಡಿನ ಸಮಸ್ತ ಜನತೆಗೆ, ವಿಶ್ವದ ಎಲ್ಲ ಸಂವಿಧಾನದ ಪರ ಹೋರಾಟ ಮಾಡುವ ಎಲ್ಲ ಸಿದ್ಧಾಂತವನ್ನು ನಂಬಿರೋರಿಗೆ, ಸಂವಿಧಾನದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋರಿಗೆ ಎಲ್ಲರಿಗೂ ಸಂವಿಧಾನದ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಬರೀ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತವಾದಂಥ ಅಲ್ಲ ನಮ್ಮ ದೇಶದ ಸಂವಿಧಾನ. ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಬಡವರಿಗೂ ಅನ್ವಯವಾಗುವಂತಹ ಸಂವಿಧಾನ ನಮ್ಮ ಸಂವಿಧಾನ. ನಮ್ಮ ಕೇಂದ್ರ ಸರ್ಕಾರ, ನನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳನ್ನು ನಾನು ಮನವಿ ಮಾಡ್ಕೊತೇನೆ, ದೇಶದಲ್ಲಿರುವ ಎಲ್ಲ ಬಡವರಿಗೆ, ಒಂದು ಬರೀ SC STಗಳೇ ಅಲ್ಲ, ಇಲ್ಲ ಸಂವಿಧಾನ SC STಗಳಿಗೆ ಅಂತ ಬಾಬಾ ಸಾಹೇಬರು ಕೊಟ್ಟಿಲ್ಲ, ಇಲ್ಲ ಮುಸಲ್ಮಾನರಿಗೆ ಅಂತ ಕೊಟ್ಟಿಲ್ಲ, ಇಲ್ಲ ಇನ್ನು ಅನ್ಯ ಬೇರೆ ಯಾವುದೋ ಒಂದು ಜಾತಿಗೆ ಅಂತ ಕೊಟ್ಟಿಲ್ಲ. ಜಾತಿ ಧರ್ಮ ಬಿಟ್ಟು ಎಲ್ಲ ವರ್ಗದವ್ರಿಗೂ ನ್ಯಾಯ ಸಿಗಬೇಕಾಗ ಅಂತೇಳ್ಬಿಟ್ಟು, ಸಿಕ್ಕಲಿ ಅಂತೇಳ್ಬಿಟ್ಟು ಸಂವಿಧಾನ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಒಂದು ಸಂವಿಧಾನವನ್ನು ನ್ಯಾಯಯುತವಾಗಿ ಜಾರಿ ಆಗಬೇಕಂದ್ರೆ ಸರ್ಕಾರಗಳು ಸರಿಯಾದ ಕೆಲಸ ಮಾಡಬೇಕು. ಜನ ನಾವು ಏನೇ ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು ಹೋರಾಟಕ್ಕೆ ಏನು ಪ್ರತಿಫಲ ಸಿಗಲ್ಲ. ಯಾಕೆ ಅಂದರೆ ಮಹಾತ್ಮ ಗಾಂಧಿಯವರು ಕೂಡ ಬಹಳಷ್ಟು ಹೋರಾಟಗಳು ಮಾಡಿದ್ರು, ಸತ್ಯಾಗ್ರಹಗಳು ಮಾಡಿದ್ರು, ಏನೇನೋ ಮಾಡಿದ್ರು ಕೂಡ ನಮ್ಮ ದೇಶದಲ್ಲಿ ದೇಶವನ್ನು ಎಲ್ಲ ಒಗ್ಗಟ್ಟಾಗಿಡೋಕ್ಕಾಗಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ ದೇಶ ವಿಭಜನೆಯಾಗಿ ಇನ್ನೊಂದು ರಾಷ್ಟ್ರ ಉತ್ಪತ್ತಿ ಆಯಿತು. ಎಲ್ಲದಕ್ಕೂ ಹೋರಾಟನೇ ಒಂದು ಇದಲ್ಲ, ಎಲ್ಲದಕ್ಕೂ ಸರ್ಕಾರವನ್ನು ನಡೆಸೋರು, ಈ ಭೂಮಿಗೆ, ಈ ಜನಗಳಿಗೆ ಏನು ಬೇಕು ಅಂತ ಕೊಡೋರು ಯಾವುದೋ ಕಾಲದಲ್ಲಿ ರಾಜರು ಕೊಡ್ತಾ ಇದ್ರು. ಆ ರಾಜನ ತೀರ್ಮಾನನೇ ಫೈನಲ್ ತೀರ್ಮಾನ ಆಗ್ತಾ ಇತ್ತು. ಈಗ ಏನೇ ಒಂದು ತೀರ್ಮಾನ ಆಗಬೇಕಂದ್ರೆ ದೇಶದ ಪ್ರಧಾನಮಂತ್ರಿ, ದೇಶದ ರಾಷ್ಟ್ರಪತಿಗಳು ಮಾಡಬೇಕು. ಈ ದೇಶದ ಪ್ರಥಮ ಪ್ರಜೆ ನಮ್ಮ ಮುರ್ಮು ಅವರು, ರಾಷ್ಟ್ರಪತಿ ಮುರ್ಮು ಅವರು ಒಬ್ಬ ದಲಿತ ಮಹಿಳೆ, ಒಬ್ಬ ಹಿಂದುಳಿದ ನಾಯಕಿ. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಅವರು ಕೂಡ ಒಂದು ಹಿಂದುಳಿದ ವರ್ಗಕ್ಕೆ ಸೇರಿದವರು. ಎಲ್ಲರೂ ಒಂದೇ, ದೇಶ ಒಂದೇ, ದೇಶದ ಜನ ಒಂದೇ. ಈಗ ಒಂದೇ ಭಾರತ್ ಅಂತಾರೆ. ಭಾರತ್ ಭಾರತ್ ಮಾತಾಕಿ ಜೈ. ನಾವಿಲ್ಲಿ ಹುಟ್ಟಿರೋದು ನಮಗೆ ನಮ್ಮ ದೇಶ ಶ್ರೇಷ್ಠ, ನಮ್ಮ ರಾಜ್ಯ ಶ್ರೇಷ್ಠ, ನಮ್ಮ ರಾಜ್ಯದ ಭಾಷೆ ಶ್ರೇಷ್ಠ. ಯಾವುದೇ ಒಂದು ಜಾತಿ ಧರ್ಮದಲ್ಲಿ ವಿಂಗಡಣೆ ಆಗ್ದಿರ ಈ ಒಂದು ಸಂವಿಧಾನವನ್ನು ಸರಿಯಾಗಿ ನಡೆಸುವಂಥ ಕೆಲಸ ಸರ್ಕಾರಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಎಲ್ಲ ನನ್ನ ಆತ್ಮೀಯರ ಪರವಾಗಿ, ನಮ್ಮ ಡಾಕ್ಟರ್ APJ Abdul Kalam foundation ಪರವಾಗಿ ಸಂವಿಧಾನ ಸಮರ್ಪಣೆಯ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.